ಹೋಗಿರತಕ್ಕಂತಹ ಹದಿಮೂರ್ ಸಾವಿರ ಟೀಚರ್ಸ್ದು ಅಂದ್ರೆ ಬಿಜೆಪಿ ಸರ್ಕಾರ ಇರ್ಬೇಕಾದ್ರೆ ಪೊಲಿಷನ್ ತಂದಿತ್ತು ಇಪ್ಪ ಹದಿಮೂರ್ ಸಾವಿರ ಟೀಚರ್ಸ್ ರಿಕ್ರೂಟ್ಮೆಂಟಿಗ್ ಹಂಗ್ ಬಿಟ್ಟಿದ್ರು ಕರೆಕ್ಟ್ ನಮಶಿಯವ್ರದ್ದು ಆ ಇದ್ರಿ ಆದ್ರೆ ನೀವು ಮುಂದುವರಿಸಲಿಲ್ಲ ಆದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಕೋರ್ಟಲ್ಲಿ ಇತ್ತು ನಾನ್ ನಾನ್ ಇನ್ನ ಹೇಳ್ತೀನಿ ಈಗ ನಾನ್ ಮುಗಿಸ್ತೀನಿ ನಾನ್ ಮುಗಿಸ್ತೀನಿ ಹದಿಮೂರ್ ಸಾವಿರ ಟೀಚರ್ಸ್ದು ಕೂಡ ಸರ್ ಎಷ್ಟ್ ಸತಿ ಮೀಟಿಂಗ್ ಮಾಡಿಲ್ಲ ಸರ್ ಅವ್ರು ಬಂದು ನಿಮ್ಮ ಹತ್ರ ಅಸೋಸಿಯೇಷನ್ ನಿಮ್ಮ ನಿಮ್ಮತ್ರ ಬಂದಿದ್ದಾರೆ ನೀವೆಲ್ಲರೂ ಕೂಡ ಎಷ್ಟ್ ಸತಿ ಮೀಟಿಂಗ್ ಮಾಡಿಲ್ಲ ಇಲ್ಲಿ ಪುಟ್ಟರಾಜ್ ಅವರು ಇದ್ದಾರೆ ಇವರೆಲ್ಲ ಬಂದ್ ತಲೆ ತಿಂತ ಇದ್ರು ಯಾಕೆಂದ್ರೆ ನಮ್ ಸರ್ಕಾರ ಇವಾಗ ಮಾಡ್ಲಿಲ್ಲ ಅಂದ್ರೆ ಸರ್ ಹೈಯೆಸ್ಟ್ ದುಡ್ಡು ಕೊಟ್ಟು ಸುಪ್ರೀಂ ಕೋರ್ಟ್ ಅಲ್ಲಿ ಒಳ್ಳೆ ಲಾಯರ್ಸ್ ನ ಎರಡ್ ಸತಿ ಚೇಂಜ್ ಮಾಡಿದ್ದೀವಿ ಸರಿ ಇಲ್ಲ ಅಂದ್ರ ಮತ್ ಸರಿ ಚೇಂಜ್ ಮಾಡ್ಬೇಕಾಗತ್ತೆ ಸರ್ಕಾರದ ಹಣ ಅಂದ್ರೆ ಸಾರ್ವಜನಿಕರ ಹಣ ಶಿಕ್ಷಣ ಒಳ್ಳೇದ್ ಕೊಡ್ಬೇಕು ಆ ನಿಟ್ಟಿನ ಮೇಲೆ ತಗೊಂಡು ಇವತ್ತು ಹನ್ನೆರಡುವರೆ ಸಾವಿರ ಟೀಚರ್ಸ್ ನ ಇತಿಹಾಸದಲ್ಲಿ ಇವತ್ತು ನಾವು ಸುಪ್ರೀಂ ಕೋರ್ಟ್ ಆರ್ಡರ್ ನ ತಗೊಂಡು ನಾವು ಇವತ್ತು ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆ ಜೊತೆಗೆ ನೀವು ಕೇಳಿದ್ರಿ ಕಲ್ಯಾಣ ಕರ್ನಾಟಕಕ್ಕೆ ಏನ್ ಮಾಡ್ತಾ ಇದೀರಿ ಅಂತ ಸರ್ ಕಲ್ಯಾಣ ಕರ್ನಾಟಕಕ್ಕೆ ಹೊರೀ ಕಲ್ಯಾಣ ಕರ್ನಾಟಕಕ್ಕೆ ಐದ್ ಸಾವಿರದ ಆರ್ನೂರ ಚಿಲ್ಡ್ರನ್ ಟೀಚರ್ಸ್ ನಾವು ತಗೊಳೋದಕ್ಕೆ ಈ ಏನು ಇಂಟರ್ನಲ್ ರಿಸರ್ವೇಶನ್ ಅಂದ್ಬಿಟ್ಟು ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ನಾವು ಮುಗಿಸ್ತೇವೆ

ಮಾನ್ಯ ಅಧ್ಯಕ್ಷ ಅವ್ರ ಮಾಹಿತಿ ತಪ್ಪು ಯಾಕೆಂದ್ರೆ ಫೆಬ್ರವರಿಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೀತದೆ ಕಲಬುರಗಿಯಲ್ಲಿ ಆ ಸಂದರ್ಭದಲ್ಲಿ ಎಂಬತ್ತು ಪರ್ಸೆಂಟ್ ಯಾವ್ದು ಖಾಲಿ ಹುದ್ದೆ ಇದೆ ನನ್ನ ಇಲಾಖೆಯಲ್ಲಿ ಮತ್ತೆ ಎಲ್ಲಾ ಇಲಾಖೆಯಲ್ಲೂ ಮಾಡಬೇಕು ಅಂದ್ರು ಅದು ಈ ಫೆಬ್ರವರಿ ಆ ಫೆಬ್ರವರಿ ಆದ್ಮೇಲೆ ಈ ಇಂಟರ್ನಲ್ ರಿಸರ್ವೇಶನ್ ಸರ್ ನನ್ಗೂ ಆಸೆ ಇದೆ ಹೊಟ್ಟೆ ಉರಿತಾ ಇದೆ ಇಲ್ಲ ಅಂತ ಹೇಳಲ್ಲ ಆದ್ರೆ ಇಂಟರ್ನಲ್ ರಿಸರ್ವೇಶನ್ ಬರೀ ನನ್ನ ಇಲಾಖೆಗಲ್ಲ ಅದು ಇಡೀ ರಾಜ್ಯದಲ್ಲಿ ಕೆಲವು ಸಮಾನತೆಯನ್ನು ತರ್ತಕ್ಕಂಥ ಆಮೇಲೆ ನೂರಕ್ಕೆ ನೂರು ಇಂಟರ್ನಲ್ ರಿಸರ್ವೇಶನ್ ಏನಿದೆ ಅದನ್ನ ಬದ್ಧವಾಗಿ ನಾವು ಇದು ಇದನ್ನ ಕ್ರಿಯಾ ರೂಪಕ್ಕೆ ತಂದೆ ತರ್ತೀವಿ ಹತ್ತೊಂಬತ್ತನೇ ತಾರೀಕು ಅಂದ್ರೆ ನಾಳೆ ಇದಕ್ಕೋಸ್ಕರ ಸ್ಪೆಷಲ್ ಆಗಿ ಕ್ಯಾಬಿನೆಟ್ ಕರೆದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಸರ್ ಎಲ್ಲರಿಗೂ ಅವ್ರಿಗೆ ಹಕ್ಕಿರ್ತದೆ ಸರ್ ಅವ್ರವ್ರ ಸಮಾಜದವ್ರು ಕೇಳ್ತಾರೆ ಅದನ್ನ ನಾವು ಏನು ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕೆ ಹೋಗೋದಿಲ್ಲ ನನಗೇನಿಲ್ಲ ನೀವು ಯಾವತ್ ಕೊಡ್ತೀರಿ ಇವತ್ತು ಬಂತು ನಾಳೆಯಿಂದ ತಗೊಳ್ಬೋದು ಅಂತ ಹೇಳಿದ್ರೆ ನಾನು ಎರಡ ಮೂರ್ ಮೂರ್ ಮೂರು ವರ್ಷ ತಗೊಳ್ಳೋದಿಲ್ಲ ನನ್ನ ಪ್ರಕಾರ ಮೂರರಿಂದ ನಾಲ್ಕು ತಿಂಗಳು ಹೈಯೆಸ್ಟ್ ಅಲ್ಲಿ ನಾ ರಿಕ್ರೂಟ್ಮೆಂಟ್ ಮಾಡಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆನ ನೂರೂರು ನಾವು ಮಾಡೇ ಮಾಡ್ತೀವಿ ನಮ್ ಸರ್ಕಾರದಿಂದ ಸರ್ ಹಿಂದೆ ಹೋಗೋದಿಲ್ಲ ಆದ್ರೆ ನೀವೇನ್ ಹೇಳಿದ್ರಲ್ಲ ಈ ಕಡೆ ಬಂದ ಐದ್ ಸಾವಿರದ ಆರ್ನೂರು ಬರೀ ಕಲ್ಯಾಣ ಕರ್ನಾಟಕ ಇಡೀ ರಾಜ್ಯಕ್ಕೆ ಬರೀ ಐದ್ ಸಾವಿರ ಸರ್ ಅಂದ್ರೆ ಹೆಚ್ಚು ಒತ್ತನ್ನ ಕೊಡೋದಕ್ಕೆ ನಾವು ಮಾಡ್ತಾ ಇರೋದು ಪ್ಲಸ್ ನಮ್ಮ ಹೆಸರು ಮಾಡ್ತೋಗ್ಬಿಡ್ತು ಹೇಮ್ಲತಾ ಅವರು ಅಮ್ಮ ನೀವು ಶಿವ ಹೇಮಲತಾ ಅವ್ರು ತಾವ್ ಹೇಳಿದ್ರಮ್ಮ ಏನಂತ ಹೇಳಿದ್ರಿ ನೀವು ಕೆಲವು ಶಾಲೆಯಲ್ಲಿ ನಿಮಗೆ ಆ ಅಡ್ಮಿಷನ್ ಸಿಗ್ತಾ ಇಲ್ಲ ಅಂತ ಯಾವ ಶಾಲೆ ಕೆಪಿ ಎಸ್ ತಾನೆ ಹಾ ಅದಕ್ಕೆ ಇತಿಹಾಸದಲ್ಲಿ ಇದುವರೆಗೂ ಮೂರ್ ಮುನ್ನೂರ ಆರು ಆರು ಶಾಲೆಗಳಿದ್ವು ಅಷ್ಟೇ ನಮ್ಮ ರಾಜ್ಯದಲ್ಲಿ ಈಗ ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೋಸ್ಕರ ಎ ಡಿ ಬಿ ಬ್ಯಾಂಕ್ ಇಂದ ಫಸ್ಟ್ ಟೈಮ್ ಸರ್ ನಾವು ಬಂದ್ಮೇಲೆ ಎರಡ್ ಸಾವಿರದ ಐನೂರು ಕೋಟಿಯಲ್ಲಿ ಐನೂರು ಶಾಲೆಗಳನ್ನ ನಾವು ಇಡೀ ರಾಜ್ಯದಲ್ಲಿ ಒಂದೇ ಸತಿಗೆ ನಾವು ಓಪನ್ ಮಾಡ್ತಕ್ಕಂಥದ್ದು ಇಷ್ಟು ವರ್ಷದಲ್ಲ ಎರಡ್ ಸಾವಿರದ ಹದಿನೆಂಟರಿಂದ ಇವತ್ತವರ್ಗು ಎಷ್ಟು ವರ್ಷ ಆಯ್ತು ಏಳು ಎಂಟು ವರ್ಷ ಆಯ್ತು ಆದ್ರೆ ಬರೀ ಒಂದೇ ವರ್ಷದೊಳಗೆ ಅಂದ್ರೆ ಈಗ ಬರತಕ್ಕಂತ ಇನ್ನೊಂದು ಎರಡ್ ಮೂರು ಒಂದು ತಿಂಗಳೊಳಗೆ ಸರ್ ಐನೂರು ಶಾಲೆ ಜೊತೆಗೆ ನಿಮ್ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಎಕ್ಸ್ಟ್ರಾ ಒಂದು ನೂರು ಕೆ ಪಿ ಎಸ್ ಶಾಲೆಗಳನ್ನ ಕೊಡ್ತಕ್ಕಂಥ ತೀರ್ಮಾನವನ್ನು ಇವತ್ತು ಮಾಡಿ ಇನ್ನೊಂದು ವಾರದೊಳಗೆ ಹತ್ತು ದಿವಸದೊಳಗೆ ನೋಟಿಫಿಕೇಶನ್ ಕೂಡ ಹೊಡಿಸ್ತಕ್ಕಂತ